ಇದೇ ಈಗ ಸಾಮಾನ್ಯ ಸಿದ್ದರಾಮಯ್ಯ ಅವರು ಒಂದು ಕೋರ್ಟಲ್ಲಿ ನಡೆದಂಥ ಮೂಡ ಹಗರಣದ ವಿಷಯದ ಬಗ್ಗೆ ರಾಜ್ಪಾಲ್ರು ತಪ್ಪಾಗಿ ಪ್ರಾಸಿಕ್ಯೂಟ್ ಮಾಡಬೇಕಂತವಂಥ ಒಂದು ನಿರ್ಣಯ ತೆಗೆದುಕೊಂಡು ತೆಗೆದುಕೊಂಡಿದ್ದಾರೆ ಅವರು ಆದೇಶ ಮಾಡಿದ್ದಾರೆ ಅಂತೆ ಅವರು ಹದಿನೈದು ದಿನದ ಕಾಲ ಕೋರ್ಟಿಗೆ ಹೋದರು ಕೋರ್ಟಿಗೆ ಹೋಗಿ ಕೋರ್ಟಲ್ಲಿ ಮನವಿ ಏನು ಮಾಡಿದರು ಅಂತಂದರೆ ಪ್ರಾಸಿಕ್ಯೂಷನ್ ಗವರ್ನರ್ ಆರ್ಡರ್ ಮಾಡಿದ್ದು ತಪ್ಪು ಸರಿಯಲ್ಲ ಅಂತ ಹೇಳಿದರು ತದನಂತರ ಕ್ಯಾಬಿನೆಟ್ ಕೂಡ ಕ್ಯಾಬಿನೆಟ್ ಒಂದು ಏನು ಒಂದು ಡಿಸಿಷನ್ ಹೇಳಿತ್ತು ಗವರ್ನರ್ ಕಳಿಸ್ಕೊಟ್ಟಿದ್ದಾರೆ ಅಂತಂದರೆ ಅವ್ರು ಮಾಡೋದು ಸರಿಯಲ್ಲ ಅಂತದಂತೂ ಕೂಡ ಹೇಳ್ತು ಆ್ಯಂಡ್ ಗವರ್ನರ್ ಶುಡ್ ಆ್ಯಕ್ಟ್ ಆನ್ ವಾಟ್ ದ ಕ್ಯಾಬಿನೆಟ್ ಸೇಜ್ ಅಂತ ಅನ್ನುವಂಥ ವಾದ ಕೂಡ ಮಾಡಿದರು ಈ ಎಲ್ಲ ವಿಷಯನ ಇವತ್ತು ಹೈಕೋರ್ಟ್ನಲ್ಲಿ ಹೈಕೋರ್ಟ್ ತೀರ್ಪು ಏನು ಕೊಟ್ಟಿದ್ದಾರೆ ಅಂತಂದರೆ ಗವರ್ನರ್ ಆದೇಶ ಮಾಡಿದ್ದು ಸರಿ ಇದೆ ಹೀಗ ಹೀಗಾಗಿ ಅವರು ಅವರು ಯಾವುದೂ ತಪ್ಪಿಲ್ಲ ಅಂತದಂತೂ ಕೂಡ ಇವತ್ತು ಆ ಕೋರ್ಟ್ ಅದು ಡಿಸಿಷನ್ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಇವತ್ತು ನಾವು ಹೇಳಬೇಕಾಗಿದ್ದು ಸಿದ್ದರಾಮಯ್ಯನವರು ತಾವೇ ಸ್ವತಃ ಒಬ್ಬರು ನ್ಯಾಯವಾದಿಗಳಾಗಿ ಮತ್ತು ಪದೇ ಪದೇ ಯಾವುದೂ ನನ್ನ ಮೇಲೆ ಕಪ್ಪು ಚುಕ್ಕಿ ಇಲ್ಲ ಅಂತ ನಂದು ಹೇಳಲಿಕ್ಕೆ ಯಾವತ್ತೂ ಹೇಳ್ಕೊತಾ ಇರ್ತಾರೆ ಈ ವಿಚಾರದಲ್ಲಿ ಅವರು ತಪ್ಪಿದ್ದಾರೆ ಅಥವಾ ಅವರು ಅವರು ಮಾಡಿದಂಥ ಗವರ್ನರ್ ಮಾಡಿದಂಥ ವಿಷಯವನ್ನು ಇವತ್ತು ಪ್ರಾಸಿಕ್ಯೂಟ್ ಮಾಡಲಿಕ್ಕೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ ಇದನ್ನೆಲ್ಲ ನೋಡಿ ಪ್ರಜಾತಂತ್ರ ವ್ಯವಸ್ಥೆಗೆ ಒಂದು ಮಾನ್ಯತೆಯನ್ನು ಕೊಟ್ಟು ಮತ್ತು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಸಾಕಷ್ಟು ಕಾಂಗ್ರೆಸ್ ಪಕ್ಷ ಕೂಡ ಮಾತಾಡ್ತಾರೆ ಇತ್ತೀಚಿನ ದಿನಗಳಲ್ಲಿ ಆದರೆ ತಾವು ರಾಜೀನಾಮೆ ಕೊಟ್ಟು ಆ ಹೌದು ಆ ಅಪ್ಪೆಡ್ ದ ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ಅಪ್ಪೆಟ್ ದ ಡೆಮೊಕ್ರೆಸಿ ಅಂತ ತೋರಿಸ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರಿಗೆ ನಾನು ಒಂದು ಕಿವಿ ಹೇಳಕ್ಕೆ ಇಚ್ಛೆ ಪಡ್ತೀನಿ